ನಮಸ್ಕಾರ ವೀಕ್ಷಕರೇ, ಯುಗದ ಕವಿ ಜಗದ ಕವಿ ಎಂದೇ ಪ್ರಖ್ಯಾತರಾದ ಕನ್ನಡದ ಕವಿ ಕುವೆಂಪು ಅವರು ರಚಿಸಿದ ಆತ್ಮಶ್ರದ್ಧೆ ಕವನದ ಕುರಿತು ವಾಚನವನ್ನ ಮಾಡ್ತಾ ಅದರ ವಿವರಣೆಯನ್ನ ಹೇಳ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ, ಕವನ ಹೇಗಿದೆ ಅಂತ ನೋಡೋಣ. ಕವನದ ಶೀರ್ಷಿಕೆ ಆತ್ಮಶ್ರದ್ಧೆ. ಎಷ್ಟು ದೇವರ ನೀನೆಷ್ಟು ನಂಬಿದರೇನೊಂದಿಷ್ಟು ನೀ ನಂಬಿದರೆ ನಿನ್ನ ನೀನು. ಎಷ್ಟು ದೇವರ ನೀನೆಷ್ಟು ನಂಬಿದರೇನೊಂದಿಷ್ಟು ನೀ ನಂಬದಿರೆ ನಿನ್ನ ನೀನು. 10,000 ಜನರು, 10,000 ಜನರು ಸುತ್ತಲಿದ್ದೊಡಮೇನು, 10,000 ಜನರು ಸುತ್ತಲಿದ್ದೊಡಮೇನು. ಚಿತ್ತ ಹತ್ಯೆಗೆ ಯಾರು ತಡೆಕಟ್ಟುವರಯ್ಯ, ಚಿತ್ತ ಹತ್ಯೆಗೆ ಯಾರು ತಡೆಕಟ್ಟುವರಯ್ಯ. ಹೆರರ ಕೊಲ್ಲಲು ಕತ್ತಿ ಪರಶು ತೋಮರಬೇಕು, ಹೆರರ ಕೊಲ್ಲಲು ಕತ್ತಿ ಪರಶು ತೋಮರಬೇಕು. ತನ್ನ ಕೊಲ್ಲಲು ಸಣ್ಣದೊಂದು ಸೂಜಿಯೇ ಸಾಕು, ತನ್ನ ಕೊಲ್ಲಲು ಸಣ್ಣದೊಂದು ಸೂಜಿಯೇ ಸಾಕು. ಶ್ರದ್ಧೆಯಿಂದ ಸೂರ್ಯ ಗಗನ ದೇಶದಿ ನಿಂತು, ಶ್ರದ್ಧೆಯಿಂದ ಸೂರ್ಯ ಗಗನ ದೇಶದಿ ನಿಂತು, ನೂರು ಲೋಕವ ಹಿಡಿಯುವ ಶಕ್ತಿ ಪಡೆದಿಹನಯ್ಯ, ನೂರು ಲೋಕವ ಹಿಡಿಯುವ ಶಕ್ತಿ ಪಡೆದಿಹನಯ್ಯ, ನೂರು ಲೋಕವ ಹಿಡಿಯುವ ಶಕ್ತಿ ಪಡೆದಿಹನಯ್ಯ. ಶ್ರದ್ಧೆ ಇರುವುದೇ ನಾಕ, ಅಶ್ರದ್ಧೆಯೇ ನರಕ. ಶ್ರದ್ಧೆ ಇರುವುದೇ ನಾಕ, ಅಶ್ರದ್ಧೆಯೇ ನರಕ. ಶ್ರದ್ಧೆ ಇದ್ದರೆ ಕೋಟಿ ದೇವರು ನಮಗಾಳಯ್ಯ, ಶ್ರದ್ಧೆ ಇದ್ದರೆ ಕೋಟಿ ದೇವರೆಮ ಗಾಳಯ್ಯ. ಮಾನವನೇ ದೇವತೆಯೋ ನರನೇ ನಾರಾಯಣನು, ಮಾನವನೇ ದೇವತೆಯೋ ನರನೇ ನಾರಾಯಣನು. ನಮ್ಮ ವಿಶ್ವಕ್ಕೆ ನಾವೇ ನಿರುಪಮಾದ್ಭುತವಯ್ಯ, ನಮ್ಮ ವಿಶ್ವಕ್ಕೆ ನಾವೇ ನಿರುಪಮಾದ್ಭುತವಯ್ಯ. ಕ್ರಿಸ್ತ ಬುದ್ಧರು ಎಲ್ಲ ಅಹಮಸ್ಮಿ, ಕ್ರಿಸ್ತ ಬುದ್ಧರು ಎಲ್ಲ ಅಹಮಸ್ಮಿ. ಸಾಗರ ಮಿಂಚಿ ಮುಳುಗುವ, ಸಾಗರದಿ ಮಿಂಚಿ ಮುಳುಗುವ ಬರೀ ಕಿರಿ ಅದ್ಭುತವಯ್ಯ. ಕವನವನ್ನ ಆಲಿಸಿದರಲ್ಲ, ಈ ಕವನದ ವಿವರಣೆ ಹೇಗಿದೆ ಅಂತ ನೋಡ್ತಾ ಹೋದಾಗ ತುಂಬಾ ಸುಂದರವಾದಂತಹ ಒಂದಿಷ್ಟು ವಿಚಾರಗಳನ್ನ ಇಲ್ಲಿ ಕೊಡ್ತಾ ಇರ್ತಕ್ಕಂಥದ್ದನ್ನ ಕಾಣ್ತೀವಿ. ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರುವುದು ಮುಖ್ಯವಾಗಿ ನಮ್ಮನ್ನ ನಾವು ಅರಿತುಕೊಳ್ಬೇಕು. ನಮ್ಮನ್ನ ನಾವು ಅರಿತುಕೊಂಡ್ರೆ ಅಲ್ಲಿಯೇ ದೇವರಿದ್ದಾನೆ ಅಂತಕ್ಕಂತ ವಿಚಾರವನ್ನ ಕುವೆಂಪು ಅವರು ನಮಗೆ ತಲುಪಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಕಾಣ್ತೀವಿ. ಇಲ್ಲಿ ಆತ್ಮವಿಶ್ವಾಸ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ ತುಂಬಾ ಮುಖ್ಯ ಅನ್ನುವುದನ್ನ ಹೇಳ್ತಕ್ಕಂಥದ್ದು. ಎಷ್ಟು ದೇವರನ್ನ ನಂಬಿದರೂ ಉಪಯೋಗವಿಲ್ಲ, ನಿನ್ನನ್ನು ನೀನು ಮೊದಲಿಗೆ ನಂಬಬೇಕು. ಅಂದಾಗ ಮಾತ್ರ ನೀನು ಜೀವನದಲ್ಲಿ ಏನಾದ್ರೂ ಸಾಧನೆಯತ್ತ ಸಾಗ್ಲಿಕ್ಕೆ ಸಾಧ್ಯ ಅನ್ನುವಂತ ವಿಚಾರ ಇಲ್ಲೇ ಕವಿದು. 10,000 ಜನರು ಸುತ್ತಲಿದ್ದರೆ ಫಲವೇನು ಅನ್ನುವಂತ ವಿಚಾರ. ನಮ್ಮ ಸುತ್ತಲೂ ಕೂಡ 10,000 ಜನರು ಇದ್ರೆ ಫಲ ಏನು? ನಾವು ನಮ್ಮ ಮನಸ್ಸಿನಲ್ಲಿ ಚಿಂತೆಯಲ್ಲಿ ಇದ್ರೆ, ನಮ್ಮ ಮನಸ್ಸಿನಲ್ಲಿ ಬಳಲ್ತಾ ಇದ್ರೆ ಅದಕ್ಕೆ ಉಪಯೋಗ ಏನು ಅಂತಕ್ಕಂಥದ್ದು. ಅಂದ್ರೆ ಚಿತ್ತ ಹತ್ಯೆ, ನಮ್ಮಲ್ಲಿ ನಾವು ಚಿಂತೆಯನ್ನ ಮಾಡ್ತಾ ಇದ್ರೆ ಅದಕ್ಕೆ ಕಾಪಾಡೋದಕ್ಕೆ ಯಾರೂ ಕೂಡ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಇದರ ಜೊತೆಗೆ ಇನ್ನೂ ಒಂದೆರಡು ವಿಶೇಷ ಸಾಲುಗಳನ್ನ ಆಗ್ಲೇ ಕೇಳಿದಿರಿ, ತುಂಬಾ ವಿಶೇಷ. ಪೆರರ ಕೊಲ್ಲಲು ಕತ್ತಿ ಪರಶು ತೋಮರಗಳು ಬೇಕು. ಬೇರೆಯವರನ್ನ ಕೊಲ್ಲಲಿಕ್ಕೆ ಕತ್ತಿ, ಕೊಡ್ಲಿ ಮತ್ತು ಆಯುಧಗಳನ್ನ ತೆಗೆದುಕೊಂಡು ಪರರನ್ನ ಕೊಲ್ಲಬಹುದು. ಆದ್ರೆ ನಮ್ಮನ್ನ ನಾವು ಕೊಲ್ಕೊಳ್ಳಿಕ್ಕೆ ಕೇವಲ ಒಂದು ಏಕಶ್ಚಿತ ಸೂಜಿ ಸಾಕು ಅಂತ ಹೇಳ್ತಾ ಇರ್ತಕ್ಕಂಥದ್ದನ್ನ ಕಾಣ್ತೀವಿ. ಅಂದ್ರೆ ನಮ್ಮಲ್ಲಿ ಆತ್ಮವಿಶ್ವಾಸ ಅನ್ನೋದು ಇರದೆ ಹೋದ್ರೆ ನಮ್ಮ ಜೀವನ ಹೇಗಾಗತ್ತೆ ಅಂತ ಅಂದ್ರ, ದೈಹಿಕವಾಗಿ ದೃಢವಾಗಿದ್ರೂ ಕೂಡ ನಾವು ಮಾನಸಿಕವಾಗಿ ಬಳಲ್ತಾ ಇದ್ರೆ, ದೈಹಿಕವಾಗಿ ದೃಢವಾಗಿದ್ದು ದೈಹಿಕವಾಗಿ ಸಬಲರಾಗಿದ್ರೆ, ಮಾನಸಿಕವಾಗಿ ದುರ್ಬಲರಾಗಿದ್ರೆ ನಮ್ಮನ್ನ ಪತನದತ್ತ ಕೊಂಡೊಯ್ಲಿಕ್ಕೆ ಇಷ್ಟೇ ಸಾಕು ಅಂತ ಹೇಳ್ತಾ ಇದ್ದಾರೆ. ನಮ್ಮನ್ನ ನಾವು ನಮ್ಮ ಮನಸ್ಸಿಗೆ ನಾವೇ ಸಾಂತ್ವನವನ್ನ ಹೇಳ್ಕೊಂಡು ನಮ್ಮ ಮನಸ್ಸಿಗೆ ಧೈರ್ಯವನ್ನ ತುಂಬಿಕೊಳ್ಬೇಕು, ಜೀವನದಲ್ಲಿ ಮುನ್ನುಗ್ಬೇಕು, ಆತ್ಮವಿಶ್ವಾಸವನ್ನ ಬೆಳೆಸ್ಕೋಬೇಕು. ಯಾರೋ ಹೇಳಿದ್ದನ್ನ ಕೇಳುವುದಕ್ಕಿಂತ ನಮ್ಮನ್ನ ನಾವು ಅರಿತ್ಕೊಂಡು ನಮ್ಮದೇ ಆದಂತ ಜ್ಞಾನದ ಕಡೆಗೆ ಜ್ಞಾನದ ದೀವಿಗೆಯನ್ನ ಹಚ್ಚಬೇಕು ಅಂತಕ್ಕಂತ ವಿಚಾರವನ್ನ ಇಲ್ಲೇ ಕವಿ ಹೇಳಿದ್ದಾರೆ. ಮತ್ತೊಂದಿಷ್ಟು ವಿಚಾರಗಳನ್ನ ನೋಡ್ತಾ ಹೋದ ಹಾಗೆ ಸೂರ್ಯ ಇಡೀ ದೇಶವನ್ನಷ್ಟೇ ಅಲ್ಲ, ಹಲವಾರು ಲೋಕವನ್ನ ಹಿಡಿಯುವ ಶಕ್ತಿಯನ್ನ ಪಡೆದಿರ್ತಕ್ಕಂಥವನು ಅಂತಕ್ಕಂಥದ್ದು. ಅಂದ್ರೆ ನಾವು ಸೂರ್ಯನಷ್ಟು ಪ್ರಬಲರಾಗಿ ಶಕ್ತಿವಂತರಾಗಿರ್ಬೇಕು. ಹಾಗಿರ್ಬೇಕಾದ್ರೆ ನಮ್ಮಲ್ಲಿ ಆತ್ಮವಿಶ್ವಾಸ ಬೇಕು ಅಂತಕ್ಕಂಥದ್ದು, ನಮ್ಮನ್ನ ನಾವು ಅರಿತುಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನ ಇಲ್ಲೇ ಕವಿ ಪ್ರಸ್ತಾಪ ಮಾಡ್ತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆಗೆ ಶ್ರದ್ಧೆ ಇರುವುದೇ ನಾಕ, ಅಶ್ರದ್ಧೆಯೇ ನರಕ, ಸ್ವರ್ಗ ನರಕಗಳು ಇಲ್ಲೇ ಇದಾವೆ ಅಂತಕ್ಕಂಥದ್ದನ್ನ ಇಲ್ಲಿ ಕುವೆಂಪು ಅವ್ರು ಹೇಳ್ತಾರ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಬಸವಣ್ಣನವರು ಹೇಳಿದ್ರೆ, ಇಲ್ಲಿ ಶ್ರದ್ಧೆಯೇ ನಾಕ, ಅಶ್ರದ್ಧೆಯೇ ನರಕ ಅನ್ನೋದನ್ನ ಕವಿ ಕುವೆಂಪು ಅವರು ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಎಷ್ಟೊಂದು ಸುಂದರವಾದಂತಹ ವಿಚಾರಗಳಲ್ವಾ? ಶ್ರದ್ಧೆ ಮತ್ತು ಅಶ್ರದ್ಧೆ. ಶ್ರದ್ಧೆಯಿಂದ ಇದ್ರೆ ಇಲ್ಲೇ ಸ್ವರ್ಗ ಅಂತಕ್ಕಂಥದ್ದು, ಅಶ್ರದ್ಧೆಯಿಂದ ಇದ್ರೆ ಇಲ್ಲೇ ನರಕ ಇದೆ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಜೊತೆಗೆ ಮಾನವನು ಕೂಡ ದೇವತೆಯು ನರನೇ ನಾರಾಯಣನು ಅಂತಕ್ಕಂಥದ್ದು. ನಮ್ಮನ್ನು ನಾವು ನಂಬ್ಕೊಂಡ್ ಬಿಟ್ರೆ ಯಾವ ದೇವರು ಕೂಡ ಬೇಕಾಗಿಲ್ಲ. ಯಾಕಂದ್ರೆ ದೇವರು ಎಲ್ಲಿದ್ದಾನೆ ಅಂತಂದ್ರೆ ನಮ್ಮ ಮನಸ್ಸಿನಲ್ಲೇ ಇದ್ದಾನೆ. ನಮ್ಮನ್ನು ನಾವು ಅರಿತುಕೊಳ್ಳುವುದ್ರಲ್ಲೇ ದೇವರಿದ್ದಾನೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಕ್ಕಂಥದ್ದು. ಒಂದು ವಿಶ್ವದ ವಿಶೇಷವಾದಂತಹ ಕೊಡುಗೆ ನಾವಾಗಿರುವಾಗ ನಾವು ವಿಶೇಷವಾದಂತಹ ವಿಚಾರಗಳನ್ನ ಹೊಂದಿರಬೇಕು ಅಂತಕ್ಕಂಥದ್ದು ಕುವೆಂಪು ಅವರ ವಿಚಾರ. ಕ್ರಿಸ್ತ ಬುದ್ಧರು ಎಲ್ಲ ಅಹಮಸ್ಮಿ ಸಾಗರದಿ ಮಿಂಚಿ ಮುಳುಗುವ ಬರೀ ಕಿರಿ ಅದ್ಭುತವಯ್ಯ ಅಂತಕ್ಕಂಥದ್ದು. ಇಲ್ಲೇ ಸಾಕಷ್ಟು ರೀತಿಯಾದಂತಹ ಸಾಧನೆಗೈದಂತ ಸಾಧಕರು ಕೂಡ ಇದ್ದಾರೆ. ಅವರೆಲ್ಲ ಸಾಧನೆಗೆ ಮುಖ್ಯ ಕಾರಣ ಏನು ಅಂತಂದ್ರ ಆತ್ಮಶ್ರದ್ಧೆ ಅಂತಕ್ಕಂಥದ್ದು. ಆತ್ಮ ಅಂತಕ್ಕಂಥದ್ದೇ ದೇವರು. ಶ್ರದ್ಧೆಯಿಂದಾಗಿ ನಾವು ಆತ್ಮ ಏನ್ ಹೇಳುತ್ತೋ ಅದನ್ ಮಾಡ್ತಾ ಹೋದ್ರೆ ಅಥವಾ ನಮ್ಮ ಆತ್ಮಶಕ್ತಿಯನ್ನ ಬಲಪಡಿಸ್ಕೊಂಡ್ರೆ ಅಲ್ಲೇ ದೇವ್ರಿದ್ದಾನೆ, ನಮ್ಮ ಸಾಧನೆಗೆ ನಾವೇ ಮೊದಲಾಗುತ್ತೇವೆ ಅನ್ನುವಂತ ಹಲವಾರು ವಿಚಾರಗಳನ್ನ ಇಲ್ಲಿ ಕವಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ನಮ್ಮನ್ ನಾವು ಅರಿಬೇಕು, ನಮ್ಮನ್ ನಾವು ಅರ್ಥಕೊಂಡ್ರೆ ಅಲ್ಲೇ ದೇವ್ರಿದ್ದಾನೆ ಅನ್ನುವಂತ ಒಂದು ವಿಶೇಷವಾದಂತ ಸಂದೇಶ.
ನಾವೇನಾದ್ರೂ ಸಾಧನೆ ಮಾಡ್ಬೇಕಾತಂದ್ರೆ ಶ್ರದ್ಧೆಯಿಂದಾಗಿ ನಮ್ಮನ್ನ ನಾವು ಪ್ರೀತಿಸ್ಬೇಕು, ನಮ್ಮನ್ನ ನಾವು ಗೌರವಿಸ್ಕೊಳ್ಬೇಕು, ನಮ್ಮನ್ನ ನಾವು ಶ್ರೇಷ್ಠ ಅಂತ ಅನ್ಕೊಳ್ಬೇಕು, ಜೊತೆಗೆ ಮಾಡ್ಕೊಳ್ಬೇಕು. ಆತ್ಮತೃಪ್ತಿ, ಆತ್ಮಶ್ರದ್ಧೆ ಮನುಷ್ಯನಿಗೆ ತುಂಬಾ ಮುಖ್ಯ. ಅಲ್ಲೇ ದೇವರಿದ್ದಾನೆ ಅನ್ನುವಂತ ವಿಚಾರವನ್ನ ಕವಿ ಕುವೆಂಪು ಅವರು ನಮಗೆ ತಲುಪಿಸ್ತಾ ಇರ್ತಕ್ಕಂಥದ್ದನ್ನ ಕಾಣ್ತೀವಿ. ಇಂಥ ಸುಂದರವಾದಂತಹ ಆತ್ಮಶಕ್ತಿಯನ್ನ ಜೊತೆಗೆ ಆತ್ಮಶ್ರದ್ಧೆಯನ್ನ ಬೆಳೆಸುವಂತಹ, ನಮ್ಮನ್ನ ನಾವು ರೂಪಿಸಿಕೊಳ್ಳುವ ಶಕ್ತಿಯನ್ನ ಕೊಡತಕ್ಕಂತಹ ಪದ್ಯ ನಮಗೆ ಕೊಟ್ಟಿರ್ತಕ್ಕಂತ ವಿಶ್ವಕವಿ, ಜಗದ ಕವಿ ಕುವೆಂಪು ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಜೊತೆಗೆ ತಮಗೂ ಕೂಡ ಈ ಕವನವನ್ನ ಆಲಿಸಿದ್ದಕ್ಕಾಗಿ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಹಲವು ವಿಚಾರಗಳ ಮೂಲಕ ಮತ್ತೆ ಸ್ಪಂದಿಸೋಣ. ಧನ್ಯವಾದಗಳು.